Hi friends, welcome welcome back. ಬೆಳಗ್ಗೆಯಿಂದ ಅದೇನಿದ್ರು ಆಗಿದೆ ಏನೋ ಗೊತ್ತಿಲ್ಲ, ವಿಡಿಯೋ ಆಗ್ತಾ ಇದೆ. ಡೆಕೋರೇಷನ್ ಇದೆ, ತೋರಿಸು ಇದ್ದಿ ಪಾಚ್ಲಾ.
Hi guys, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇದು ಗೃಹ ಪ್ರವೇಶದ ವ್ಲಾಗ್ ಅಂತ ಹೇಳ್ಬೋದು. 2 ದಿನದ ವ್ಲಾಗನ್ನು ಒಂದರಲ್ಲೇ ಹಾಕಿದ್ದೀನಿ. ಸೊ ಹೇಗೆ ಬಂದಿದೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆನ್ನೆ ವಿಡಿಯೋ ಹಾಕೋಕ್ಕಾಗಿಲ್ಲ, ಬ್ಯುಸಿ ಇದ್ದೆ, ಹಬ್ಬದ ಕ್ಲೀನಿಂಗು ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇದೆ. ಸೊ ಅಮ್ಮ ಕೂಡ ಬಂದಿದ್ದರು, ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದ್ದೀವಿ. ಹಾಗೆ ತುಂಬ ಜನ ಹಬ್ಬಕ್ಕೆ ಸೀರೆ ತೊಗೊಂಡಿಲ್ವಾ, ಶಾಪಿಂಗ್ ಆಗಿಲ್ವಾ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಎಲ್ಲ ಕೂಡ ಆಗಿದೆ, ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಬರುವಂಥ ವಿಡಿಯೋಗಳಲ್ಲಿ. ಈ ಗೃಹ ಪ್ರವೇಶದ ವಿಡಿಯೋಸ್ ಏನಿತ್ತಲ್ಲ ಅದನ್ನು ನಡೀತಾ ಇತ್ತು, ಅದಕ್ಕೋಸ್ಕರ ನಾಳೆ ನಿಮಗೆ ತೋರಿಸ್ತೀನಿ ನಾನು ಯಾವತ್ತು ಸೀರೆ ತೊಗೊಂಡೆ, ಏನು ಹೆಂಗೆ ಎಲ್ಲ ಕೂಡ. ಸೊ ಇಲ್ಲಿ ಫಸ್ಟಿಗೆ ಪ್ರವೇಶಕ್ಕೆ ಅಂದ್ಬಿಟ್ಟು ಇದು ಸಂಜೆನೆ ಅನಿಯೂರಲ್ಲಿ ಇರುವಂತಹ ಸಪ್ಲಮ್ಮ ದೇವಿನ ಕರೆಸಿದ್ರು. ಇದು ಗರ್ಗುಂಟೆಪಾಳ್ಯಲ್ಲೇ ಸಪ್ಲಮ್ಮ ದೇವಿ ಗುಡಿ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಈ ದೇವಿನ ಮನೆ ಒಳಗಡೆ ಕರ್ಕೊಳ್ಳೋ ಅಂಥದ್ದು, ಪೂಜೆ ಎಲ್ಲ ಮಾಡಿ ಕರ್ಕೋತಾ ಇದ್ದಾರೆ. ಇದು ಅನಿಯೂರಲ್ಲಿದೆ ಸಪ್ಲಮ್ಮ ದೇವಿ. ಯಾರೆಲ್ಲ ನೋಡಿದ್ದೀರಾ ಈ ಅನಿಯೂರಲ್ಲಿರುವಂಥ ಸಪ್ಲಮ್ಮ ದೇವಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದು ತುಂಬಾ ತುಂಬ ಪವರ್ಫುಲ್ ದೇವರು ಅಂತ ಹೇಳ್ತಿರ್ತಾರೆ. ನನ್ನ ಆಂಟಿಯವರೆಲ್ಲ ತುಂಬ ಬಿಲೀವ್ ಮಾಡ್ತಾರೆ ದೇವ್ರನ್ನ. ಹಾಗೆ ಪೂಜೆಗೆ ಸಂಜೆ ಹೋಮ ಏನಿರುತ್ತಲ್ಲ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ರು ಸ್ವಾಮಿಗಳು. ಹಾಗೆ ಇಲ್ಲಿ ಒಂದು ಕಡೆ ಮೇಕಪ್ ಆರ್ಟಿಸ್ಟ್ಗಳು ಬಂದಿದ್ದರು, ಆಂಟಿ ರೆಡಿ ಆಗ್ತಾಯಿದ್ರು. ಹಾಗೆ ನನ್ನ ತಂಗಿ ಕೂಡ ಮೇಕಪ್ ಮಾಡಿಸ್ಕೋತೀನಿ ಅಂತ ನನಗೂ ಹೇಳಿದ್ರು, ಮಾಡಿಸ್ಕೊಂತ ನಾನು ಬೇಡ ನಾನೇ ಮಾಡ್ಕೋತೀನಿ ಅಂತ ಹೇಳಿದೆ. ಇದು ಬಂದು ಸುಜಾ ಆಂಟಿ ಅವ್ರದ್ದೇ. ನಮ್ಮಮ್ಮನ ತಂಗಿ ಏನಿದಾರಲ್ಲ ಅನು ಆಂಟಿ ಅವರ ಓರ್ಗಿತ್ತಿಯವರು, ನನ್ನ ತಂಗಿಯವರ ದೊಡ್ಡಮ್ಮ ಅಂತಲೇ ಹೇಳ್ಬೋದು. ಸೊ ತುಂಬ ಸತಿ ತೋರಿಸಿದ್ದೀನಿ ನಾನು ಆಂಟಿನ, ನಿಮ್ಗೆ ಲಾಸ್ಟ್ ವೀಡಿಯೋಲ್ಲೂ ಕೂಡ ಹೇಳಿದ್ದೀನಿ. ತುಂಬ ತುಂಬ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿತ್ತು. ಮೇಕಪ್ ಆರ್ಟಿಸ್ಟ್ ಬಂದು ನನ್ನ ತಮ್ಮನ ಮದುವೆಲಿ ಯಾರು ಮೇಕಪ್ ಮಾಡಿರಲ್ಲ ನಮಗೆ, ಅವರೇನೆ. ಜೊತೆ ಜೊತೆಗೆ ಇಲ್ಲಿ ಅಂಕಲ್ಗೂ ಕೂಡ ಸ್ವಾಮಿ ಅಣ್ಣ ಬಂದಿದ್ರು, ಕಚ್ಚೆ ಉಡಿಸ್ತಾ ಇದ್ದಾರೆ. ಅಂಕಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ಸಿದ್ರು. ಅಂಕಲ್ ಯಾವತ್ತೂ ರೆಡಿ ಆಗಿರೋದನ್ನ ನೋಡೇ ಇಲ್ಲ, ತುಂಬ ಚೆನ್ನಾಗಿ ಅನಿಸ್ತಿತ್ತು.
ಕೊಟ್ಬಿಡಿ, ಫೋನ್ ಕೊಟ್ಬಿಡಿ. ಒಂದು 5 ನಿಮಿಷ ಅಷ್ಟೇ.
ಸ್ವಲ್ಪ ಅವ್ರ ಹತ್ರ ಹೋಗ್ರಿ, ಸ್ವಲ್ಪ ನಗ್ತಾ ಇರಿ ಇಬ್ರು. ಇಬ್ರು ಸ್ವಲ್ಪ ಈ ಕಡೆ ಬನ್ನಿ.
ನಂಗೆ ಹೂವನೇ ಕೊಡ್ಲಿಲ್ಲ ಯಾರು.
ವಿಡಿಯೋಲಿ ಹಂಗೆ ಬರ್ತೈತೆ.
ಕೊಡ್ಲಾ ಅಂತ ಕೇಳ್ದೆ ನಿವಾಸ.
ಇಲ್ಲಿ ನೋಡು, ನೋಡ್ರಿ ಎಲ್ಲ. ನಿವಾಸದ ಹಂಗೆ ಹಾಕ್ಬೇಕು.
ದ್ರವ್ಯಾಣಿ ಪೂಜಾಂ ಸಮರ್ಪಯಾಮಿ. ಗಂಧಾನಿ ಸಕಲಾರಾಧನೈಃ ಸ್ವರ್ಚಿತಂ ಅಸ್ತು. ಭೂರ್ಭುವಸ್ವರೋಮಿತಿ ವರದನಾಮಾಗ್ನಿಂ ಭೂರ್ಭುವಸ್ವರೋಮಿತಿ ವರದನಾಮಾಗ್ನಿಂ ಪ್ರತಿಷ್ಠಾಪಯಾಮಿ. ಅಗ್ನಿಂ ಪ್ರತಿಷ್ಠಾಪ್ಯ ಅಗ್ನಾನೇನ ಪಾತ್ರಯೋಃ ಅಕ್ಷತೋದಕಂ ನಿನೇಯ ಅಗ್ನಿವಿದ್ವಾಗ್ನಿಂ ಪ್ರಜ್ವಲ್ಯಃ.
ಪುರೋಹಿತ್ರೆ.
ಚತ್ವಾರಿ ಶೃಂಗಾತ್ರಯೋ ಅಸ್ಯ ಪಾದ ಚತ್ವಾರಿ ಶೃಂಗಾತ್ರಯೋ ಅಸ್ಯ ಪಾದಾದ್ವೇ ಶೀರ್ಷೇ ರಕ್ತಹಸ್ತಾರೋ ಅಸ್ಯ.
ಬನ್ನಿ ಹೋಗೋಣ ಮೇಲೆ.
ಏಯ್, ನಾವೆಲ್ಲ ಮೇಕಪ್ ಮಾಡಿ.
ಅಗ್ನಿಮೂರ್ತಿಂ ಧ್ಯಾಯಾಮಿ. ಓಂ ಏಷ ಹಿ ದೇವ ಪ್ರದಿಶೋ ನ ಸರ್ವ ಪೂರ್ವೋ ಹಿ ಜಾತಃ ಸಮುದರ್ಭೆ ಅಂತಃ ಸ ವಿಜಾಯಮಾನಃ ಸ ದೃಶ್ಯಮಾನಃ ಪ್ರತ್ಯನ್ಮುಖಾಸ್ತಿಷ್ಠತಿ ವಿಶ್ವತೋ ಮುಖಃ. ಪವಿತ್ರಂ ಧೃತ್ವಾ ಪವಿತ್ರಾಣಾಂ ಪವಿತ್ರಯ್ಯೋ ಮಂಗಳಾನಾಂ ಚ ಮಂಗಳಂ ದೈವತಂ ದೇವತಾನಾಂ ಚ ಭೂತಾನಾಂ ಜ್ಯೋತಿಜಪ್ರಿಯಾನ್ ಪ್ರಾಣಾನಾಶಮ್ಯ ಅಂಗುಲ್ಯಾಗ್ರೈನಾಸಿಕಾಗ್ರಂ ಸಂಪೀಡ್ಯಂ ಪಾಪನಾಶನಂ ಪ್ರಾಣೋ ಅಸ್ತು. ಯತ್ರಾಗ್ನಿಸ್ಥಾಪಯತ್ರ ಪ್ರಾಣೇಶಮಾತ್ರಂ ಸ್ಥಂಡಿಲಂ ಪರಿಕಲ್ಪ್ಯ ಅಂಗುಷ್ಠನಾಮಿಕಾಭ್ಯಾಂ ದರ್ಭೋ ಗೃಹೀತ್ವಾ ಸಂದರ್ಭತೋ ದಕ್ಷಿಣದ ಆರಭ್ಯ ಪ್ರಾಚೀ ಉದಕ್ ಸಂಸ್ಥಾಃ ಉದೀಚೇ ಪ್ರಾಗಗ್ರೇಃ ದರ್ಭೈರಗ್ನಿಂ ಪರಿಸ್ಪೃಣಾತಿ ತೇಷುರೈವ ಪಾತ್ರಾಣಿ ದ್ವಂದ್ವಂದಂಚ ಪರಿವರಕ್ತಿ ದರ್ವಿ ಆದ್ಯಸ್ಥಾಲ್ಯೌ ಪ್ರೋಕ್ಷಣಪೂರ್ಣಪಾತ್ರೆ ಇದ್ಮಸ್ರುವಾಭಿಷೇ ಸುತ್ಸ್ರುವಾಂ ಅಗ್ನೌ ಪ್ರತಿತಪ್ಯ ದರ್ಭಾಗ್ರೈವ सहैव संवृत्य ಪುನಃ ಪ್ರತಿತಪ್ಯ ಪ್ರೋಕ್ಷಾನಿದಾಯ ದರ್ಭಾನಗ್ನಿಃ ಸಗ್ಗಸ್ಪೃಶ್ಯ ಪ್ರಾಗಗ್ರಮಗ್ನೌ ಪ್ರಹರತಿ येन जुहोति एकं द्वे त्रीणि चत्वारि वायव्यादाग्नेयान्तम् नैऋत्यादीशानान्तम् उत्तरार्धपूर्वदेशे अग्नये स्वाहा दक्षिणार्धपूर्वदेशे सोमाय स्वाहा मध्ये अग्नये स्वाहा ततोपरेणं प्रधानाहुति जुहुयात् राजो श्री वास्तुदेवता आराधने विनियोगः।
ಮಾಡ್ಕೊಂಡು ಬರ್ರಿ ಅಂತಾರೆ.
ಸ್ವಾಮಿ ತಿಂತಾರಲ್ಲ.
ನಡಿ, ಅಲ್ಲಿ ಕೈ ತೊಳ್ಕೊಂಡು.
ಊಟ ಎಲ್ಲ ಮುಗಿಸ್ಕೊಂಬರೋಷ್ಟ್ರಲ್ಲಿ ಪೂಜೆ ಕೂಡ ಮುಗ್ದಿತ್ತು. ಹಾಗೆ ಇಲ್ಲಿ ನೀವು ನೋಡ್ತಿರ್ಬೋದು ಮಹರ್ಷಿ ಗುರೂಜಿಗಳು. ಇವರು ಚಾನಲಲ್ಲಿ ಕೂಡ ಬರ್ತಾರೆ, ಟಿವಿಯಲ್ಲಿ. ಯಾವ ಚಾನಲಲ್ಲಿ, ಸುವರ್ಣ ಅಲ್ಲಿ ಇರಬೇಕು ಅಂತ ಅನ್ಕೋತೀನಿ. ಸೊ ಚಾನಲಲ್ಲಿ ಕೂಡ ಬರ್ತಾಯಿದ್ರು. ಮತ್ತು ಯೂಟ್ಯೂಬಲ್ಲಿ ಕೂಡ ಬರ್ತಾರೆ. ಮಹರ್ಷಿ ಗುರೂಜಿ ಅಂತ ಹಾಕಿದ್ರೆ ಅವ್ರದ್ದು ವಿಡಿಯೋಸ್ ಎಲ್ಲ ಬರುತ್ತೆ. ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ ಅವರು. ಅಂಕಲ್ ಕೂಡ ಪರಿಚಯ ಅಂತ ಅಂದ್ಬಿಟ್ಟು ಬಂದಿದ್ರು. ಅವ್ರ ಪೂಜೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಬಂದಿದ್ರು, ಕೂತಿದ್ರು. ಸೊ ಅದಾದಮೇಲೆ ನಮ್ಮದು ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಕೂಡ ಒಂದಷ್ಟು ಫೋಟೋಸನ್ನು ತೆಗೆಸ್ಕೊಂಡ್ವಿ ಅವ್ರ ಜೊತೆ. ಏನೋ ಒಂಥರ ಖುಷಿ ಅಲ್ಲ, ಟಿವಿಯಲ್ಲಿ ಅಥವಾ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಂಥವ್ರನ್ನ ಡೈರೆಕ್ಟಾಗಿ ನೋಡೋದು ಅಂಥದ್ದು. ಅವರು ಕೂಡ ಬಂದಿದ್ದರು, ನೋಡ್ಬೋದು ನೀವು. ಯಾರು ನೋಡಿದ್ದೀರಾ ಈ ಗುರೂಜಿನ ನನ್ನ ಕಮೆಂಟ್ ಮಾಡಿ ತಿಳಿಸಿ.
Side side.
ಎಲ್ಲೆಲ್ಲೂ ಕ್ಯಾಮ್ರಾ, ಎಲ್ಲೆಲ್ಲೂ ಕ್ಯಾಮ್ರಾ. ಕೊಡಿ ಕೊಡಿ. ತಗೋ. ತೆಗಿಯಪ್ಪ. ಹತ್ರ ಹೋಗು, ಹತ್ರ ಹೋಗು.
Side side.
ಏನು ಲೈವಲ್ಲಿದ್ದೀರಾ ಹೆಂಗೆ? ಹಾಂ, ಬಿಟ್ಬಿಡು.
ಈ ಕಡೆ, ಈ ಕಡೆ, ಒಂದು ನಿಮಿಷ.
ಜಾಗ ಬಿಟ್ಬಿಡು ಅವ್ರಿಗೆ. ಹಾಂ, ಆ ಲೈಟ್ ಸ್ವಲ್ಪ ಈ ಕಡೆ ತಿರುಗಿಸು. ಹಾಂ, ಸ್ವಲ್ಪ ನಗ್ತಾ ಇರಿ. ಎಲ್ಲರೂ ಇಲ್ಲಿ ನೋಡಿ, ನಗ್ತಾ ಇರಿ.
ಇಲ್ಲಿ ನನ್ನ ತಂಗಿಯವ್ರ ಫ್ಯಾಮ್ಲಿ ಕೂಡ ಬಂದಿದ್ದರು. ಅವ್ರ ಜೊತೆ ಎಲ್ಲ ಒಂದಷ್ಟು ಫೋಟೋಸ್ ಎಲ್ಲ ತಗೋತಾ ಇದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಕಿಚನ್ ಎಲ್ಲ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಇದೆಲ್ಲ ಹುಡುಗ ಹುಡುಗಿ ಈ ರೂಪಕಲ್ಲು ಇದೆಲ್ಲ ಏನಿತ್ತಲ್ಲ, ಅದೆಲ್ಲ ನನ್ನ ತಮ್ಮ ಚಿಕ್ಕಪೇಟೆಗೆ ಹೋಗಿ ತೊಗೊಂಬಂದಿದ್ದ ವಿಶ್ವ. ಸೊ ಇದು ಲಕ್ಷ್ಮಿ, ಇದೆಲ್ಲ ಕೂಡ ನಾನು ನಮ್ಮ ಶಾಪಿಂದ ತೊಗೊಂಬಂದಿದ್ದೆ. ಹಾಗೆ ನಮ್ಮನೆ ಗೃಹ ಪ್ರವೇಶಕ್ಕೆ ಏನೆಲ್ಲ ಯೂಸ್ ಮಾಡಿದ್ವಿ, ಮಡ್ ಪಾರ್ಟ್ಸು ಅದನ್ನೆಲ್ಲ ಕೂಡ ತೊಗೊಂಬಂದಿದ್ವಿ. ಅದನ್ನೆಲ್ಲ ಡೆಕೋರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು. ಮತ್ತು ನಮ್ಮ ಆಂಟಿ ಫ್ರೆಂಡು, ಸುಜಾತ ಆಂಟಿ ಫ್ರೆಂಡು ಈ ರೀತಿ ತೆಂಗಿನ ಗರಿಯಿಂದ ಒಂದಷ್ಟು ಡಿಸೈನ್ಸನ್ನು ಮಾಡಿ ತೊಗೊಂಬಂದಿರು. ಅದಂತೂ ಸಕ್ಕತ್ತಾಗಿತ್ತು. ಅದೆಲ್ಲ ಕೂಡ ಇಟ್ಟು ಒಂದಷ್ಟು ಡೆಕೋರೇಷನ್ನ ಮಾಡೋಣ ಅಂತ ಮಾಡ್ಕೋತಾ ಇದ್ದೀವಿ. ವಿಶ್ವನಿಗೆ ಸಖತ್ ಇಂಟ್ರೆಸ್ಟು, ತುಂಬ ಚೆನ್ನಾಗಾಗಿತ್ತು.
ವಿಶ್ವ ಈವೆಂಟ್ ಹೋಗ್ಕೊಂಬಿಡ ಒಂದು.
ಸೊ ಫೈನಲ್ ಲುಕ್ ಹೇಗೆ ಬಂದಿದೆ ಅನ್ನೋದನ್ನ ನೀವು ಮುಂದೆ ನೋಡ್ತಾ
ನಾನು ಅದೇ ಮಾಡೋಣ.
ಲ್ಯಾಪ್ಟಾಪ್ ಬ್ಯಾಗ್ ಒಳಗಡೆ ಇಟ್ಟಿರ್ತೀನಿ,
ಹೋಗ್ತೀರಾ.
ಹೌದು.
ಹೇಳ್ತೀನಿ ನಾನು. ವಿಶ್ವ
ಹಾಕ್ಬಿಡ್ತಾರೆ ಎಲ್ಲ ಐನೂರು ಅದೇ ಮಾಡೋದು.
500 ಅಲ್ಲ, ಇವ್ರು ರಂಗೋಲಿ ತೀಕೊಂಡಿದ್ದೆ.
ಇವ್ರು ತಂದಿಲ್ಲ, ಅಕ್ಕಿ ಪುಡಿನ ತಂದಿರೋದವ್ರು.
ಅಲ್ಲಿ ಸುಜಮ್ಮ ರಂಗೋಲಿ ಕೊಂಡಿರೋದು.
ಇಲ್ಲಿ ಏನು ಇಟ್ಟಿರ್ತಾಳೆ.
ಅಲ್ಲ, ಏನ್ ತಗೊಂಡ್ಬರಕ್ ಹೋದ್ರು? ಹೌದು, ದೊಡ್ಡಮ್ಮ ಫೋನ್ ಮಾಡು.
ಏಯ್ ಪಟ್ಟನ್ ಕೊಡ್ತೀನಿ ಇವಾಗ.
ಪಟ್ಟನ ಶಾಟ್ ಟಪ್ಪನ ಬಿದ್ದು. ಏಯ್
ಒಳ್ಳೆ ಬಾವ, ನೀನ್ ಹೇಳಕ್ಕಿಂತ ಮುಂಚೆ ವಿಡಿಯೋ ಮಾಡ್ತಾವ್ರೆ.
ಎಲ್ಲರಿಗೂ ಎಲ್ಲರಿಗೂ ಮಾಡಿ ಹಂಗೆ ರಾಫ್ ರಾಫ್ ಹಂಗೆ ಮಾಡಿ ಎಲ್ಲ ಎಲ್ಲ ನಮ್ಮನ್ನು ಮಾಡಿ.
ಎಲ್ಲ ಮಾಡಕ್ಕೆ ಫುಲ್ ಕ್ಲಿಯರ್ ಆದ್ಮೇಲೆ ಮಾಡು. ಏಯ್
ಹಂಗೆ ರಾ ಇರುತ್ತೆ ವಿಡಿಯೋ.
ಇರು, ವಿಮಾನ ಎಲ್ಲ ಊಟ ತಿನ್ಬಿಡ್ಲಿ.
ಏನ್ ಊಟ ತಿನ್ನೋದು ಹಾಕ್ಬಾರ್ದೇನು?
ಯಾಕೆ ಬಂದಿರೋದು?
ಊಟ ತಿನ್ನೋದು ಹಾಕಲ್ಲ, ಏನೇನೋ ಹಾಕ್ತಾರೆ. ಊಟ ತಿನ್ನೋದು
ಏನೇನು ಹಾಕ್ಬೇಡ.
ಊಟ ತಿನ್ನೋದೇ ಹಾಕಲ್ಲ, ಇನ್ನೇನ್ ಹಾಕಲ್ಲ.
ಏಯ್ ಸರಿ ಬರ್ ಅಪ್ಪೆ.
ನಾನಾ?
ಅದೆಲ್ಲ ಪೈಪ್ ಐತಂದ್ರೆ
ಅಪ್ಪಿ ಹೆಸರು ನೀನಲ್ಲ?
ಅಲ್ಲ.
ಏನ ಎಲ್ಲ ಪೈಪ್ ಐತಂದಲ್ಲ
ಏ ಅಪ್ಪಿ, ಅದಕ್ಕೆ ರೆಗ್ಯುಲೇಟರ್ ಕೆಳಗಡೆ ಫಿಟ್ ಮಾಡ್ಬೇಕು ಪೈಪ್ಗೆ.
ಇಲ್ಲಿ ತೂತ.
ನೈಟ್ ಇದೆಲ್ಲ ಡೆಕೋರೇಷನ್ ಮುಗಿಸೋಷ್ಟರಲ್ಲಿ ಆಲ್ಮೋಸ್ಟ್ 2 o'clock ಆಗಿತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಇಲ್ಲೊಂದು ಏನಾಯಿತು ಅಂದರೆ, ನಾನು ಲಾಸ್ಟ್ ವೀಡಿಯೋಲ್ಲಿ ತೋರಿಸಿದೆ ಒನ್ ಡೇಯಲ್ಲಿ ವರ್ಕ್ ಮಾಡಿಕೊಟ್ರು ಅಂತ. ನಾನು ತಂಗಿ ಸ್ಟಿಚ್ ಮಾಡಿಸ್ತೀನಿ ಅಂತ ಹೇಳಿದ್ಲು. ಅವಳು ಅವ್ರನ್ನ ಕೇಳಿದ್ರಂತೆ, ಸರಿ ಆಯಿತು ಒಂದು 12 o'clock ಎಲ್ಲ ಕೊಡ್ತೀನಿ ಅಂತ ಹೇಳಿದ್ರಂತೆ. ನಾವು ಅಂದ್ಕೊಂಡ್ವಿ ನೈಟ್ 12 o'clock ಕೊಡ್ತಾರೆ ಅಂದ್ಬಿಟ್ಟು 12 o'clock ಕಾಲ್ ಮಾಡಿದ್ರೆ ನೈಟೆಲ್ಲ ಹೇಳಿದ್ದು ಮಾರ್ನಿಂಗ್, ಅಂದರೆ ಆಫ್ಟರ್ನೂನ್ 12 o'clock ನಾಳೆ ಅಂತ ಹೇಳಿದ್ರು. ಸೀರಿಯಸ್ಲಿ ಸಖತ್ ಬೇಜಾರಾಯಿತು. ನಾನು ಬ್ಲೌಸು ಅದೇ ಕೊಡ್ತಾರಲ್ಲ ಅದೇ ಉಟ್ಕೊಳ್ಳೋಣ ಅಂತ ಅದೊಂದೇ ಸ್ಯಾರಿ ತೊಗೊಂಡೋಗಿದ್ದೆ. ಅದಾದಮೇಲೆ ಫೋನ್ 12 o'clock ಕರೆಕ್ಟಾಗಿ ಕಳಿಸ್ಲಾ ಅಂತ ಫೋನ್ ಮಾಡಿದ್ರೆ ಹಂಗೆ ಹೇಳಿದ್ರು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಮತ್ತೆ ಆವಾಗ ಆಂಟಿ ಮನೆಗೆ ಹೋಗಿ ನಮ್ಮ ಆಂಟಿದೇ ಬ್ಲೌಸಸ್ ಎಲ್ಲ ಮ್ಯಾಚ್ ಮಾಡಿ, ಹೆಂಗೂ ಸ್ವಲ್ಪ ದಪ್ಪ ಆಗಿರಲ್ಲ ನಮ್ಮ ಆಂಟಿ ಬ್ಲೌಸಸ್ ಆಗುತ್ತೆ ಅಂದ್ಬಿಟ್ಟು ಸುಜಾ ಆಂಟಿ ಪಾಪ ಬೇರೆ ಸೀರೆನೇ ಉಟ್ಕೊಂಡಿದ್ದು ಪ್ರವೇಶಕ್ಕೆ ಅಂತ ಅದನ್ನ ತೊಗೊಂಡಿದ್ದು. ಹಾಗಾಯಿತು. ಒಂದೊಂದು ಸತಿ ಹೀಗಾಗುತ್ತೆ, ಅಷ್ಟು ಅರ್ಜೆಂಟಾಗಿ ವರ್ಕ್ ಮಾಡಿಸಿ ವೇಸ್ಟ್ ಆಯಿತು. ಬಟ್ ಆಂಟಿ ಸ್ಯಾರಿ ಬ್ಲೌಸ್ ಕರೆಕ್ಟಾಗಿ ಮ್ಯಾಚ್ ಆಯಿತು. ಬೆಳಗ್ಗೆ ನೋಡ್ತೀರಾ ಹೇಗಿದೆ ಏನು ಅಂತ ಅಂದ್ಬಿಟ್ಟು.
ಏನೇನ್ ನಾಟಕಗಳು ಆಡ್ತಾವ ನೀನು? ಹಲೋ, ಅವ್ನು ವಿಡಿಯೋ ಮಾಡ್ತಾ ಇಲ್ಲ, ಫೋನ್ ಕೊಟ್ಬಿಡ.
ಏನು ಮಾಡ್ತೀನಿ?
ಅಲ್ಲೇ ಚುಚ್ಬಿಡು ಗೋಧಿಗೆ ಏನಕ್ಕ.
Hi friends, welcome back to my YouTube channel. ಬೆಳಗ್ಗೆಯಿಂದ ಅದು ಏನು ಬ್ಲಾಗ್ ಆಗಿದೆ ಏನೂ ಗೊತ್ತಿಲ್ಲ. ಸೊ ಒಂದಷ್ಟು ಡೆಕೋರೇಷನ್ ಮಾಡಿದ್ದೀವಿ, ಹೇಗಿದೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ತಮ್ಮ ಎಲ್ಲ ಮಾಡಿದ್ದಾನೆ, ನಾನು ಒಂಚೂರು ಹೆಲ್ಪ್ ಮಾಡಿದ್ದೀನಿ. ಅದ್ರ ಜೊತೆಗೆ ಇದೆಲ್ಲ ಆಂಟಿ ಮಾಡ್ಕೊಂಬಂದಿದ್ರು, ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ದೀಪ ಹಚ್ಬೋದಾಗಿತ್ತು ಅನ್ಸುತ್ತೆ.
ಹರ್ಸು.
ಹಚ್ಚಿರಿ ಅಲ್ಲೊಂದು.
ಕಿತ್ತಾಕದ್ಲು.
ಇಲ್ಲ, ಕಿತ್ತಾಕಿಲ್ಲ, ಸುಮ್ಮನೆ ಅಷ್ಟೇ.
ಇಕ್ಕಿರೋದಷ್ಟೇ ಹೇಗಿದೆ.
ಇಟ್ಟಿರೋದು.
ಇವೆಲ್ಲ ನಮ್ಮ ಹಳೆಯ ಕಾಲದ್ದು ಬೀಸಕಲ್ಲು, ಬೇಯಕಲ್ಲು, ಮುಣ್ಕಲ್ಲು, ಇದಕ್ಕೆಲ್ಲ ಹುಡುಗಿರು ನಮ್ಮ ವಿಶ್ವನ್ ಗರ್ಲ್ ಫ್ರೆಂಡ್ಸ್.
ಪುರಾತನ ಕಾಲ, ಏ ಪುರಾತನ ಕಾಲದ್ದು ಅಂತ ಹೇಳು.
ಪುರಾತನ ಕಾಲದ.
ಒಂದೊಂದನ್ನೇ ಬಿಡಿಸಿ ಹೇಳ್ಬೇಕು.
ಇನ್ನೊಂದು ಎಡಿಕಣ ಕ್ಯಾಂಡಲು.
ಎತ್ಕೋ. ಇದು ಫೋನ್ ಟೈಪ್ ಮಾಡ್ಬಿಟ್ಟು ಬಾ.
ಇಲ್ಲಿ ನೋಡ್ಬೋದು ಈ ರುಬ್ಬಕಲ್ಲು, ಬೀಸಕಲ್ಲು, ಹಸೆ ಕಲ್ಲು, ಅದು ಏನೇನು ಹೇಳ್ತಾರೆ ಅದೆಲ್ಲದಕ್ಕೂ ಕೂಡ ಅರಿಶಿನ ಬಳ್ದು ಕುಂಕುಮನ ಇಟ್ವಿ. ಅದು ಕೆಳಗಡೆ ಏನು ಟ್ರೇ ಕಾಣಿಸ್ತಿದೆಯಲ್ಲ ಗ್ರೀನ್ ಕಲರು, ಸೊ ಅದನ್ನು ನನ್ನ ತಮ್ಮನೇ ಮಾಡಿರೋದು. ಅದು ಹುಡ್ಡದು ರೌಂಡ್ ಬರುತ್ತಲ್ಲ, ಅದಕ್ಕೆ ಗ್ರೀನ್ ಟೇಪ್ ಹಾಕಿ ಲೋಟಸ್ ಥರ ಮಾಡಿ ತೊಗೊಂಡು ಬಂದಿದ್ದ ಅವನೇ. ಸೊ ಅದ್ರ ಮೇಲೆ ಇಟ್ಟು ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅದಕ್ಕೊಂದಷ್ಟು ಕಲರಿಂಗ್ ಎಲ್ಲ ಮಾಡಿ, ಅಂದರೆ ಏನು ರಂಗೋಲಿ ಹಾಕಿ ಅದಕ್ಕೆಲ್ಲ ಕಲರಿಂಗ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು ಧಾನ್ಯಗಳನ್ನು ಇಟ್ಟಿದ್ವಿ ಈ ಮಡಿಕೆಗಳಲ್ಲಿ. ಇದು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಯೂಸ್ ಮಾಡಿದ್ದು, ಅದೆಲ್ಲ ಚೆನ್ನಾಗಿರತ್ತೆ ಅಂತ. ಅಲ್ಲೂ ಅದು ಕೂಡ ಮಡ್ ಪಾರ್ಟ್ಸ್ನ ತೊಗೊಂಡು ಪೇಂಟ್ ಮಾಡಿದಂಥದ್ದು. ದೀಪಕ್ಕೆ ಲಕ್ಷ್ಮಿ ಮತ್ತು ವೆಂಕಟೇಶ್ವರ ಅಂತ ಪೇಂಟ್ ಮಾಡಿದ್ವಿ. ಇದು ಅನ್ನಪೂರ್ಣೇಶ್ವರಿ ಕೂರಿಸ್ಬೇಕಿತ್ತು, ಬಟ್ ಅನ್ನಪೂರ್ಣೇಶ್ವರಿ ವಿಗ್ರಹ ನಮ್ಮ ಹತ್ರ ಇರಲಿಲ್ಲ. ಬಟ್ ಕೇಳಿದ್ವಿ, ಎಲ್ಲ 7,000 8,000 ಕೇಳ್ತಿದ್ರು. ಅವನು ಅದನ್ನೇ ಅನ್ನಪೂರ್ಣೇಶ್ವರಿ ಅಂತ ಅಂದ್ಕೊಂಡು ಆ ಧಾನ್ಯಗಳನ್ನ ಇಟ್ಟರೆ ಅನ್ನಪೂರ್ಣೇಶ್ವರಿನೇ ಆಗುತ್ತೆ, ಗೌರಿ ಅಂತ ಕೂರಿಸಿದ್ರೆ ಗೌರಿ ಆಗುತ್ತೆ, ಲಕ್ಷ್ಮಿ ಅಂತ ಕೂರಿಸಿದ್ರೆ ಲಕ್ಷ್ಮಿ ಆಗುತ್ತೆ ಅಂದ್ಬಿಟ್ಟು ಅವನು ಅದನ್ನು ಕೂರಿಸಿದ್ದ. ಅದಾದಮೇಲೆ ಇದು ಬೆಳಗ್ಗೆ ಸ್ಟವ್ಗೆಲ್ಲ ರಾತ್ರಿನೇ ರಂಗೋಲಿ ಎಲ್ಲ ಹಾಕೋಗಿದ್ವಿ. ಬೆಳಗ್ಗೆ ಬಂದು ಹಾಲು ಉಕ್ಸಿದ್ದಾರೆ ಅವರು. ಅದಾದಮೇಲೆ ಇಲ್ಲಿ ಈ ಆಂಟಿ ಮಾಡಿಕೊಟ್ಟಿದ್ದ ಧಾನ್ಯಗಳನ್ನು ಇದು ಮನೆ ಪ್ರವೇಶ ಮಾಡ್ತಾರಲ್ಲ ಆವಾಗ ಇಟ್ಟಿರುವಂಥದ್ದು. ನಾನು ಆ್ಯಕ್ಚುಲಿ ಬೆಳಗ್ಗೆ ಪ್ರವೇಶಕ್ಕೆ ಬರಬೇಕು ಅಂತ ಇದ್ದೆ, ಬಟ್ ರಾತ್ರಿ ಮಲ್ಗೋದು ಲೇಟ್ ಆಯ್ತಲ್ಲ, ನನ್ನ ಕೈಯಲ್ಲಿ ಸೀರಿಯಸ್ ಆಗಿ ಎದ್ದೇಳೋಕ್ಕೆ ಆಗಲಿಲ್ಲ. ಅದಾದಮೇಲೆ ಶಿಂಕ್ಗೆ ಈ ರೀತಿ ನೀರು ತುಂಬಿಸಿ ರೋಸ್ ಪೆಟಲ್ಸನ್ನು ಹಾಕಿ ಒಂದು ತಾವರೆ ಹೂವನ್ನ ಇಟ್ಟಿದ್ವಿ. ಒಂದು ಹುಡುಗಿನ ಕೂಡ ಇಟ್ಟಿದ್ವಿ, ಕಾವೇರಿ ಮಾತೆ ಈ ಥರ ಇರಲಿ ಅಂತ ಅಂದ್ಬಿಟ್ಟು. ಹಾಗೆ ಬಿಂದಿಗೆನ ನೀರು ತುಂಬಿಸಿ ಏನು ಎತ್ಕೊಂಬರ್ದಲ್ಲ ಆ ಬಿಂದಿಗೆನ ಕೂಡ ಅಲ್ಲೇ ಇಟ್ಟಿದ್ವಿ. ಇದು ಭತ್ತದ ಪೈರು ಮತ್ತು ಗೋಧಿ ಪೈರನ್ನು ಎರಡು ಕೂಡ ಬೆಳೆಸಿದ್ರು ಆಂಟಿಯವರ ತಂಗಿ. ಸೊ ಅದನ್ನು ಇಟ್ಟು ಮಧ್ಯದಲ್ಲಿ ಈ ರೀತಿ ಡೆಕೋರೇಷನ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ಲಕ್ಷ್ಮಿಗೆ ಸೀರೆನೂ ಅಷ್ಟೇ, ಆ್ಯಕ್ಚುಲಿ ನಾವೇ ಉಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ನಾನು ತಮ್ಮ ಡಬಲ್ ಸ್ಟೆಪ್ ಬರುತ್ತಲ್ಲ ಆ ಥರ ಉಡ್ಸೋಣ ಅಂತ. ಬಟ್ ನಾವು ಬೆಳಗ್ಗೆ ಎದ್ದು ಬರೋದು ಲೇಟ್ ಆಯಿತು ಅಂದ್ಬಿಟ್ಟು ಸ್ವಾಮಿಗಳೇ ಇದನ್ನು ಉಡ್ಸಿದ್ರು, ತುಂಬ ಚೆನ್ನಾಗಿ ಉಡ್ಸಿದ್ರು. ಅದಕ್ಕೆ ಒಂದು ಸ್ವಲ್ಪ ಹೂವು ಎಲ್ಲ ಇಟ್ಟು ಡೆಕೋರೇಷನ್ನ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸ್ಯಾರಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ, ಸೊ ಒಂಥರ ಮುದ್ದಾಗಿ ದೇವ್ರ ಮನೆ ಕೂಡ ತುಂಬ ಚೆನ್ನಾಗಿ ಅಂತ ಅನಿಸ್ತಾ ಇತ್ತು.
ಆರಾಧನೆ ಅಥವಾ ಪೂಜೆ ಅಂತ ಮಾಡಿದಾಗ ನಾಲ್ಕು ಜನ ಹಿರಿಯರು ದೊಡ್ಡವರು ಕರೆದು ಸಂತರ್ಪಣೆ ಅಂತ ಮಾಡಿದಾಗ ಅವರು ಏನು ಸ್ವೀಕಾರ ಮಾಡಿ ನಮ್ಗೆ ಆಶೀರ್ವಾದ ಮಾಡ್ತಾರೆ, ಅದು ಸದಾ ಈ ಮನೆಯಲ್ಲಿರುತ್ತೆ. ಹಾಗಾಗಿ ಈ ಮನೆ ನಂದಗೋಕುಲವಾಗಿ ಸುಖಶಾಂತಿಯಾಗಿ ನೆಮ್ಮದಿಯಾಗಿರ್ಲಿ ಅಂತ
ನಿನ್ ಡ್ರೆಸ್ ನೋಡ್ ಮಾಡು.
ಅದೇನೋ ಬರ್ಬೇಕಲ್ಲ.
ನಾವೆಲ್ಲರೂ ಆಶೀರ್ವಾದ.
ಏನು ಕಾಣಿಸ್ತಾ ಇಲ್ಲ. ಯಾರಕ್ಕ ಪಕ್ಕದಲ್ಲಿ ಕೂತಿರೋದು? ಯಾರಕ್ಕ ನಿನ್ ಪಕ್ಕದಲ್ಲಿ ಕೂತಿರೋದು?
ನಮ್ಮತ್ತೆ, ನಮ್ಮತ್ತೆ,
ನೋಡಿ, ನಮ್ಮ ಅತ್ತೆ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ ಅಲ್ಲ.
ನಮ್ಮತ್ತೆ ಈ ಕಡೆ ತಿರ್ಗಲ್ಲ ಇವಾಗ.
ತಿರುಗ್ಸು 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 ತಿರುಗ್ಸು.
ನೀನ್ ಕ್ಯಾಮ್ರಾ ಆಫ್ ಮಾಡೋವರೆಗೂ ಕೆಳಗಡೆ.
ಇರಿ.
ಊಟ ಮಾಡೋದಾ?
ಕಳ್ಳಿ.
ಬೆಳಗ್ಗೆ ನನಗೆ ತುಂಬ ವ್ಲಾಗ್ ಮಾಡೋಕ್ಕಾಗಿಲ್ಲ, ತುಂಬ ಜನ ಎಲ್ಲ ಇದ್ರಲ್ಲ, ಅಷ್ಟು ಕಂಫರ್ಟಬಲ್ ಇರಲಿಲ್ಲ ವಿಡಿಯೋ ಮಾಡೋಕ್ಕೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಒಂದಷ್ಟು ಎಲ್ಲ ಹುಡುಗರೆಲ್ಲ ಸೇರಿಕೊಂಡು ಒಂದಷ್ಟು ರೀಲ್ಸ್ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಟ್ ನನಗೆ ವ್ಲಾಗ್ ಇಷ್ಟೇ ಮಾಡೋಕ್ಕಾಗಿದ್ದು, ನನಗೆ ಎಷ್ಟು ವ್ಲಾಗ್ ಆಗಿದೆ ಅಂತ ಕೂಡ ಗೊತ್ತಾಗಲಿಲ್ಲ. ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ಹಬ್ಬದ ವ್ಲಾಗ್ಸ್ ಬರುತ್ತೆ, ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.